ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಾಪಸ್ಸು ಕಳಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ವಿಚಾರ ಈಗಾಗಲೇ ನಿಮಗೆ ಗೊತ್ತಿದೆ. ಮೊನ್ನೆ ಕೆಲವು ರಾಜ್ಯದಲ್ಲಾದಂಥ ಬಾಂಬ್ ಬ್ಲಾಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಅಪರಾಧಿಗಳನ್ನ ಹುಡುಕುವಂತ ಒಂದು ಪ್ರಯತ್ನದಲ್ಲಿ ಇವ್ರ ಹೆಸರು ಕೂಡ ಬಂದಿತ್ತು. ಅಂದ್ರೆ ಸಾಯಿ ಪ್ರಕ ಪ್ರಸಾದ್ ಅವರ ಅರೆಸ್ಟ್ ಮಾಡಾದ್ಮೇಲೆ ಬಂದಂತ ವಿಚಾರ, thirthahalli ಲ್ಲಿರುವಂತ ಒಬ್ಬ ಅಲ್ಪಸಂಖ್ಯಾತ ಬಂಧುವಿನ ಮೊಬೈಲ್ ಶಾಪಲ್ಲಿ ಅಲ್ಲಿ ಮೊಬೈಲ್ ಸಿಮ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೋಸ್ಕರ ಅವರ ಒಂದು ಐಡೆಂಟಿ ಕಾರ್ಡ್ಗಳನ್ನ ಏನ್ ಕೊಟ್ಟಿದ್ರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಏಳೆಂಟು ಜನ ನಮ್ಮ ಹಿಂದೂಗಳ ಐಡೆಂಟಿ ಕಾರ್ಡ್ ವ್ಯಕ್ತಿಗಳ ಐಡೆಂಟಿ ಕಾರ್ಡನ್ನ ದುರುಪಯೋಗ ಪಡಿಸ್ಕೊಂಡು ಅದನ್ನ ಅಪರಾಧಿಗಳಿಗೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂತೇಳಿ ಈಗ ಮೊದಲನೇ ಒಂದು ಬಲಮೂಲಗಳಲ್ಲಿ ಬಂದಂತ ವಿಚಾರ. ಹಾಗಾಗಿ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ. ಇವತ್ತು ಇವತ್ತು ಎಲ್ಲೋ ಒಂದ್ ಕಡೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೋ ಯಾವುದೋ ದೇಶದಲ್ಲಿ ರಾಜ್ಯದಲ್ಲಿ ನಾವು ಕೇಳ್ತಾ ಇದ್ದೀವಿ, ಆದ್ರೆ ಇವತ್ತು ನಮ್ಮ thirthahalli ವರೆಗೂ ಕೂಡ ಈ ರೀತಿಯಂತ ಆರೋಪಿಗಳು ಸಿಗ್ತಾ ಇರೋದು ಅತ್ಯಂತ ಗಾಬರಿ ಆಗುವಂತ ವಿಚಾರ. ಹಾಗಾಗಿ ಬರುವಂಥದ್ದಲ್ಲಿ ಇನ್ನೂ ಹೆಚ್ಚು ಎಚ್ಚರ ವಹಿಸಿಕೊಂಡು ಈ ರೀತಿಯಂಥ ದೇಶ ವಿರೋಧಿ ಚಟುವಟಿಕೆಗಳಿಗೆ ಸರಿಯಾದ ರೀತಿಯಂತ ಒಂದು ಬಿಗಿಯಾದ ಕಾನೂನನ್ನ ತರುವಂಥ ದಿಕ್ಕಿನಲ್ಲಿ ಇಂಟೆಲಿಜೆನ್ಸ್ ಇನ್ನೂ ಕೂಡ ಬಿಗಿ ಮಾಡಬೇಕು. ಆ ರೀತಿಯಲ್ಲಿ ರಾಜ್ಯದ ಇರ್ಬೋದು, ಕೇಂದ್ರದ ಇರ್ಬೋದು, ಆ ದಿಕ್ಕಲ್ಲಿ ಸೂಕ್ತವಾದಂಥ ಇದು ತನಿಖೆ ಆಗ್ಬೇಕು ಅಂತ ನಾವು ಒತ್ತಾಯನೂ ಕೂಡ ಮಾಡ್ತಾ ಇದ್ದೀವಿ ಸರ್.